ಜಸ್ಟು ಗ್ರಹಗಳು, ಅದು ನಿಮಗೂ ಹೇಳ್ತಾ ಇರ್ತೀನಿ ನನ್ನ ಕ್ಲಾಸಲ್ಲಿ ಅಲ್ವಾ?
ಹ್ಮ್. ಹೌದು ಹೌದು ಗುರುಜಿ, ಈವ್ನಿಂಗ್ ಬ್ಯಾಚ್ ಸ್ಟೂಡೆಂಟ್ ತುಂಬಾ ಚೆನ್ನಾಗಿ ಕ್ಲಾಸ್
ಜಸ್ಟು ನಿಮಗೆ ಓದಿದ್ರೆ ಸಾಕು, ಬಂದು ಒಂದು ಕುತ್ಕೊಂಡು ಅರ್ಥ ಆಗುತ್ತೋ ಬಿಡುತ್ತೋ, ನಾನು ಅದನ್ನ ಹೇಳ್ತಾ, ಅರ್ಥ ಆಗೇ ಆಗುತ್ತೆ.
ಹ್ಮ್ ಅರ್ಥ ಆಗುತ್ತೆ ಗುರುಜಿ, ಐದನೇ ಕ್ಲಾಸ್ ಪಾಸ್ ಮಾಡಿದ್ರೆ ಸಾಕು, ಖಂಡಿತವಾಗಿ ಎಲ್ಲರಿಗೂ ಅರ್ಥ ಆಗುತ್ತೆ.
ಅದು ಎರಡನೇದು. ನಿಮ್ಗೆ ಹಾಂ ಅರ್ಧ ಜನ ಈ ಹೆಂಗಸರಿಗೆ ಅದೇನೋ ಇದು ಅರ್ಥ ಆಗುತ್ತೋ ತಲೆಗೆ ಹೋಗುತ್ತೆ, ಯಾರು ತುಂಬಿಸಿದ್ರೋ ಗೊತ್ತಿಲ್ಲ, ಇದೆಲ್ಲ ಕಷ್ಟ ಅಂತ.
ಅಷ್ಟು ಈಸಿಯಾಗಿ ಹೇಳ್ಕೊಡ್ತೀರಾ.
ಇಷ್ಟು ಸುಲಭವಾಗಿರೋ ಸಬ್ಜೆಕ್ಟ್ ಐದನೇ, ನೀವು ಹೇಳ್ದಂಗೆ ಐದನೇ ಕ್ಲಾಸ್ ಹುಡುಗಂಗೂ ಗೊತ್ತಾಗ್ಬಿಡುತ್ತೆ jyotishya.
ಪ್ರತಿಯೊಬ್ರು ಕಲೇ. ನಿಜ ನಿಜ ಗುರುಜಿ, ನಿಜ.
ಇದನ್ನು ದೊಡ್ಡದಾಗಿ ಎಲ್ಲ ಡ್ರೆಸ್ ಹಾಕೊಳ್ಳೋರೆಲ್ಲ ಎಲ್ಲ ಓ jyotishya ಕಲ್ತಿರೋ ಕಾಲಿಗೆ ಬೀಳೋದು, ನಂತರ ಯಾವನೂ ಹೇಳೋದಿಲ್ಲ ಅಂತ ಬಡ್ಕೋತಾನೆ ಒಬ್ಬರು.
ಹಾ,
ಹಾಗೇನೆ ಕೆಲವ್ರದ್ದೆಲ್ಲ ಬರೀ ಬಂಡಲ್ ಜೀವನ ಆಗೋಗಿದೆ.
ಇಲ್ಲ ಇಲ್ಲ ಗುರುಜಿ, ನೀವು
ಏನು ಮಾಡೋಕ್ಕಾಗಲ್ಲ, ಜನಗಳಿಗೆ ಬಂಡಲ್ ಅಂದರೆ ಭಾಳ ಇಷ್ಟ.
ಪ್ರತಿಯೊಬ್ರು ನಿಮ್ಮ ಹತ್ರ ಕಲೀಲೇಬೇಕು. ನಿಜ ನಿಜ, ಎಲ್ಲ ಸ್ವಲ್ಪ ಆಚೆ ಹಾ
ಆರ್ಭಟ ಮಾಡಿದ್ರೆ ಅವನು ಆರ್ಯಭಟ, ಅದೊಂದು ಡೈಲಾಗ್ ಬಂದಿದೆ, ಆರ್ಭಟ ಮಾಡಿದರೆ ಅವನು ಆರ್ಯಭಟ ಅಂತಾರೆ. ಅಂದರೆ ಭಾಳ ಜ್ಞಾನ ಇರೋನು ಅಂತ ಆರ್ಭಟ ಮಾಡೋನು.
ನಿಜ
ಏನಿಲ್ಲ, ಖಾಲಿ ಡಬ್ಬನ ತೊಗೊಂಡು ಹೊಡೆದ್ರೆ ಸೌಂಡ್ ಬರ್ತದೆ, ತುಂಬಿದ ಡಬ್ಬನ ಹೊಡೀರಿ ಸೌಂಡ್ ಬರಲ್ಲ ಅಷ್ಟೇ.
ನಿಜ ಗುರುಜಿ. ಹಾ ಹಾ ನಿಜ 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 ಗುರುಜಿ.
ಖಾಲಿ ಡಬ್ಬ ಸೌಂಡ್ ಜಾಸ್ತಿ.
ನಾನು ಸುಮಾರು ನೋಡಿದೀನಿ ಗುರುಜಿ, ಯಾಕಂದ್ರೆ ನಾನ್ ನಿಮ್ದು ಎಲ್ಲ ಟ್ರೋಲ್ ಮಾಡ್ತಾರೆ, ನಾನು ಏನಪ್ಪ ಬರೀ ದೋಷ, ಮಂಗಳ ದೋಷ, ಶನಿ ಸಾಡೆ ಅದೆಲ್ಲ ನೋಡ್ ನೋಡಿ ನಾನೇ ಬೈತಾ ಇದ್ದೆ ಗುರುಜಿ, ನೀವೇನ್ ಕಾಂಪೌಂಡ್ ಅಂತ ಕರೀತೀರಾ. ಬಟ್ ನಿಮ್ದೊಂದು three months back two months back ಒಂದು ವಿಡಿಯೋ ನೋಡಿದೆ ಗುರುಜಿ, ಅವತ್ತಿಂದ ಸೀರಿಯಸ್ಲಿ jyotishya ಇದು ಆಕ್ಚುಲಿ ಅಂತ ತೋರ್ಸ್ಕೊಟ್ಟಿದ್ ನೀವು ಗುರುಜಿ.
ಹ್ಞೂ ಹ್ಞೂ
ನಾನು ಕಂಪ್ಲೀಟ್ ನಿಮ್ದು ಎಲ್ಲ ವಿಡಿಯೋಸ್ ನೋಡ್ತಾ ಇರ್ತೀನಿ.
ಹ್ಞೂ
ಸೊ ಅದರಿಂದ last one one zero nine batch miss ಆಯ್ತು, ಈಗ one zero one one zero join ಆದೆ.
ಹ್ಞೂ
ತುಂಬಾನೇ ತುಂಬಾನೇ ಚೆನ್ನಾಗಿ ಬರ್ತದೆ ಗುರುಜಿ, ತುಂಬಾ ಇಷ್ಟಪಟ್ಟು ಕಲಿತಾ ಇದ್ದೀನಿ, ತುಂಬಾ ಖುಷಿ ಆಗುತ್ತೆ ನಿಮ್ ಸ್ಟೂಡೆಂಟ್ ಅಂತ ಹೇಳ್ಕೊಳ್ಳೋದಕ್ಕೆ.
ಕಲೀರಿ. ಅದೆಲ್ಲ ಯೋಗ ಬರ್ಬೇಕು ಸರ್. ನಿಮಗೆ ದೇವರು ಕಂಡುಬಿಟ್ಟು ನಿಮ್ಗೆ ಯೋಗ ಕೊಟ್ಟಿದ್ದಾನೆ, ಈ ಲೋಕಲ್ಲಿ ನಿನ್ನ ಜೀವನ ಚೇಂಜ್ ಆಗುತ್ತೆ ಅಂತ. ಗುರುಗಳ ಕೆಲಸ ಏನು ಅಂತಂದರೆ ಯಾರ್ಯಾರು ನೊಂದಿದ್ದಾರೆ ಬಂದು ಕಲ್ತ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ.
ನಿಜ ನಿಜ ನಿಜ. ಹ್ಮ್ ಹೌದು ಹೌದು,
ಅವರು ನೋವಲ್ಲೇ ಇರ್ತಾರೆ, ಬರೋದಿಲ್ಲ. ನಾನು ತುಂಬ ಜನ ನೋಡಿದ್ದೀನಿ.
ಬರಲ್ಲ ಹೌದು, ಸುಮ್ಮನೆ ಏನೋ ಕೇಳಿ ಸುಮ್ಮನೆ ಆಗ್ತಾರೆ. ಹಾ,
ಅವ್ರಿಗೇನು ಏಳು ಸಾವಿರ ರೂಪಾಯಿ ಏನು ದೊಡ್ಡದಾ ಸರ್?
ದೊಡ್ಡ ಏನಿಲ್ಲ ಸರ್, ಏನಿಲ್ಲ ಗುರುಜಿ.
ಏಳು ಸಾವಿರ ರೂಪಾಯಿ ದೊಡ್ಡದಾ? ಅಲ್ಲಿ ಮಹಿಳೆಯರು ನೀವು ನೋಡ್ತಾ ಇರ್ತಕ್ಕಂಥ ಯಾರು ಫ್ಯಾಮ್ಲಿ ಇರ್ತಾರಲ್ಲ, ಏನೂ ಇಲ್ಲ, ನಾವು ಫೀಸು ಸುಮ್ಮನೆ ಒಂದು ಗುರುದಕ್ಷಿಣೆ ಅದು. ನೀವು ಅದನ್ನು ತೆಗೆದಿಟ್ಟರೆ ನಿಮ್ಮ ಬದುಕುಗಳು ಚೇಂಜ್ ಆಗುತ್ತೆ.
ಹೌದು ಹೌದು,
ಅದು ಅರ್ಥ ಆಗ್ತಾ ಇಲ್ಲ ಎಲ್ಲರಿಗೂ.
ಅವ್ರು ಪೂಜೆ ಮಾಡ್ಸಿದ್ರೆ ಕೊಡ್ತಾರೆ ಗುರುಜಿ, ಐವತ್ ಸಾವಿರ ಕೊಟ್ಟು ಪೂಜೆ ಮಾಡಿಸ್ತಾರೆ ಅಷ್ಟೇ, ಇದು ಮಾತ್ರ ಕಡಿಮೆ.
ಹ್ಞೂ ಹಾಂ, ಮಾಡಿಸಿ ಮಾಡಿಸಿ ಬಿಡಿ. ದೇವ್ರು ಎದ್ದು ಎದ್ದು ಬರ್ತಾರೆ ಪಾಪ. ದೇವ್ರಿಗೆ ದುಡ್ಡಿಲ್ಲ ರೀ ಪಾಪ. ದೇವರು ತುಂಬ ಅವ್ರಿಗೆ ಸಾಲ ಮಾಡ್ಕೊಂಬಿಟ್ಟಿದ್ದಾರೆ.
ನಿಜ ಗುರುಜಿ.
ಎಲ್ಲ ಕಡೆ ಬ್ರಹ್ಮಾಂಡ ಮಾಡಿದಾರಲ್ಲ, ಸ್ವಲ್ಪ ಸಾಲ ತಗೊಂಡು ಎಲ್ಲ ಕಡೆ ನಕ್ಷತ್ರಗಳೆಲ್ಲ ಅಷ್ಟೆಲ್ಲ ಮಾಡೋರಲ್ಲ, ಸಾಲ ತಗೊಂಡು ಮಾಡಿಬಿಟ್ಟವ್ರೆ.
ಹಾ ಹಾ
ಸೊ ಅವ್ರಿಗೆಲ್ಲ ದುಡ್ಡು ಕೊಡೋಕ್ಕೆ ಪಾಪ ದುಡ್ಡಿಲ್ಲ.
ಹಾ
ನಾವು ಪೂಜೆಗೆ ದುಡ್ಡು ಕೊಟ್ರೇ ಪಾಪ ದೇವ್ರಿಗೆ ದುಡ್ಡು, ಹಂಗಾಗ್ಬಿಟ್ಟಿದೆ. ಹಾಂ ಹೇಳಿ, ಗುರುದಶೆ ನಡೀತಾ ಇದೆ ಆರು ಒಂಬತ್ತು ಹನ್ನೆರಡು.
ಹಾ ಸರ್, ಗುರುಜಿ ಹೌದು, ರಾಜಕೀಯದಲ್ಲಿ ಇದ್ದಾರೆ ಗುರುಜಿ ಇವರು, ನಮ್ಮ ಫ್ರೆಂಡ್ ಚಿಕ್ಕ ವಯಸ್ಸಿಂದ. ಮುಂದೆ ಅವರು ಶನಿ ದಶೆನಲ್ಲಿ ಅಥವಾ ಈಗ ರಾಜಕೀಯ ಯೋಗ.
ರಾಹು ಭುಕ್ತಿ ತುಂಬ ಚೆನ್ನಾಗಿ ಓಡ್ತಾ ಇದೆ ಈಗ ಸದ್ಯಕ್ಕೆ. ರಾಹು ಭುಕ್ತಿ ತುಂಬ ಚೆನ್ನಾಗಿ ಓಡ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟಿಂದ ಎರಡು ಸಾವಿರದ ಇಪ್ಪತ್ತೆಂಟು ಜನವರಿವರೆಗೂ ತುಂಬ ಚೆನ್ನಾಗಿದೆ.
ಹಾ ಹಾ
ಇಪ್ಪತ್ತೆಂಟು ಜನವರಿವರೆಗೂ, ಅರ್ಥ ಆಯ್ತಾ? ಏಕೆಂದರೆ ರಾಹುನಲ್ಲಿ ಹತ್ತು ಮತ್ತು ಹನ್ನೊಂದನೇ ಮನೆ ತೋರಿಸ್ತಾ ಇದೆ.
ಆದ್ಮೇಲೆ ಮುಂದೆ ಚೇಂಜ್. ಓಕೆ,
ಇವಾಗ ಹೆಚ್ಚಿನ ಸಂಪರ್ಕ ಅದೆಲ್ಲ ತೋರಿಸ್ತಾ ಇದೆ.
ರಾಜಕೀಯದ ಓಕೆ, ಹೌದು.
ನೆಕ್ಸ್ಟು ಶನಿಯಲ್ಲಿ ಖಂಡಿತ ಚೆನ್ನಾಗಿದೆ. ಯಾಕೆಂದರೆ ನಕ್ಷತ್ರ ಭಾಳ ಪವರ್ಫುಲ್ ಆಗಿದೆ. ಏಳನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ.
ಸೊ ಇಲ್ಲಿ ರಾಹುವಿನ ಪ್ರಬಲವಾಗಿರ್ತಕ್ಕಂಥ ವಿಚಾರ ಇಲ್ಲಿ ಬಂದಿದೆ. ರಾಹುನೇ ಪವರ್ಫುಲ್ ಇವ್ರಿಗೆ. ಇವ್ರಿಗೆ ಜಸ್ಟು ಎರಡು ಸಾವಿರದ ಇಪ್ಪತ್ತೆಂಟು ಆದಮೇಲೆ ಶನಿ ಪ್ರಾರಂಭ ಆಗೋದ್ರಿಂದ ಶನಿಗೆ ಮೂಲ ರಾಹು, ರಾಹುನ ಆ್ಯಕ್ಟಿವೇಟ್ ಮಾಡಬೇಕು.
ಹ್ಞೂ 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 ಹಾಂ ಓಕೆ
ತುಂಬ ಜನಕ್ಕೆ ಗೊತ್ತಿಲ್ಲ ಇದು. ದಶಾ ಶನಿ ನಡೀತಾ ಇದೆಯಾ, ಶನಿಗೂ ಇಂಪ್ರೂವ್ಮೆಂಟ್ ಮಾಡಿ.
ಓಕೆ
ಶನಿ ಇಂಪಾರ್ಟೆಂಟ್ ಅಲ್ಲ, ಶನಿ ಇರ್ತಕ್ಕಂಥ ನಕ್ಷತ್ರನ ನಾವು ಬಲಪಡಿಸ್ಬೇಕು.
ಓಕೆ ಹಾಂ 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 ಹಾಂ
ಬಲಗೈ ಮಧ್ಯದ ಬೆರಳಿಗೆ ಒಂದು ಗೋಮೇಧಿಕ ಹಾಕಕ್ಕೆ ಹೇಳಿ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಒಂದು ಒಳ್ಳೆ ಪೋಸ್ಟ್ ಸಿಗುತ್ತೆ.
ಹ್ಞೂ
ಅರ್ಥ ಆಯ್ತಾ? ಒಳ್ಳೆ ಪೋಸ್ಟ್ ಸಿಗುತ್ತೆ ಅವ್ರಿಗೆ ರಾಜಕೀಯದಲ್ಲಿ.
ಸರಿ ಸರಿ ಗುರು. ಓಕೆ.
ಇಪ್ಪತ್ತೆಂಟರಿಂದ ಅವ್ರಿಗೆ ಹತ್ತೊಂಬತ್ತು ವರ್ಷ ಬರೀ ಹೆಸರು, ಕೀರ್ತಿ, ಪ್ರತಿಷ್ಠೆ.
ಹಾಂ ಹಾಂ
ತುಂಬ ಜನ ಬರ್ತಾರೋರ ಹತ್ರ ಕೆಲಸ ಮಾಡ್ಕೋತಾರೆ.
ಹಾಂ ಹಾಂ ಹಾಂ.
ಒಳ್ಳೇದಾಗಲಿ ಸರ್.
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ.